ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೇವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ.
ಹೆಂಗಾಗೈತೆ ಅನ್ನೋ ಉಪ್ಪಿಟ್ಟ.
ಉಪ್ಪಿಟ್ಟು ಇವಾಗ ಆಲ್ರೆಡಿ ನಾಷ್ಟ ಮಾಡೈತಿ ನೋಡ್ರಿ. ಯಾರಿನ್ನೂ ಒಬ್ರದ್ದು ಯಾರ್ದು ನಾಷ್ಟ ಆಗಿಲ್ಲ. ಸೊ ಈಗ ಅನ್ವಿತಾ ಈಗ ಎದ್ದಾಳ ಜಸ್ಟ್, ಆಕಿನೂ ಸ್ಕೂಲಿಗೆ ರೆಡಿ ಆಗಕ್ಕಂತಾಳ. ಅರಿವಿನ ಮಕ್ಕೊಂಡ ನೋಡ್ರಿ, ಯಾಕಂದ್ರ ಒಂದ್ ಇವತ್ತು ರಜಾ ಐತಿ, ಸ್ಕೂಲ್ ಹಾಲಿಡೇ.
ಯಾಕ?
ಏನೋ ಇವತ್ತು ರಜಾ ಕೊಟ್ರು. ಆಕ್ಚುಲಿ ಥರ್ಡ್ ಸ್ಯಾಟರ್ಡೆ ಏನು ರಜಾ ಕೊಡ್ತಿರ್ಲಿಲ್ಲ.
ನಮ್ದಿರ್ತಿತ್ತ.
ಒಂದು ಸೆಕೆಂಡ್ ಸ್ಯಾಟರ್ಡೆ ಅಷ್ಟ ಹಾಲಿಡೇ ಇರ್ತಿತ್ತು ಒಟ್ಟ.
ನಂದಿತ್ತು.
ಈ ಸರ್ತಿ ಯಾಕೋ ಥರ್ಡ್ ಸ್ಯಾಟರ್ಡೇನು ಕೊಟ್ಟಾರ. ಅನ್ವಿತಂದ ರಜಾ ಇರ್ತಿತ್ತು. ಅನ್ವಿತಂದ ಯಾಕಿಲ್ಲ ಅಂತಂದ್ರ ಅನ್ವಿತನ್ ಸ್ಕೂಲ್ನಾಗ ನಾಳೆ ಮಂಡೇ ಗ್ಯಾದರಿಂಗ್ ಐತಿ. ಸೊ ಆ ರೀಸನ್ಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಅದು ಮಾಡೋ ಸಲುವಾಗಿ ರಜಾ ಕೊಟ್ಟಿಲ್ಲ ನೋಡ್ರಿ. ಇಲ್ಲಾಂದ್ರೆ ರಜಾ ಇರ್ತಿತ್ತು.
ಬರೇ ಈಗ ರಂಗೋಲಿ ಅಷ್ಟ ಹಾಕೋದ್.
ಹೋಗ್ ರಂಗೋಲಿಗೆ ಹೋಗು. ಸೊ ಈಗ ನೋಡ್ರಿ, ರೊಟ್ಟಿ ಮಾಡಕಂತ ಹೇಳಿ ಜಿಗಿ ಹಾಕೀನಿ. ಅಂಡ್ ಉಪ್ಪಿಟ್ಟು ರೆಡಿ ಐತಿ. ಸೊ ಹಸ್ಬೆಂಡ್ ಈಗ ಸ್ನಾನ ಅದು ಮಾಡ್ಕೊಂಡು ಡ್ಯೂಟಿಗೆ ರೆಡಿ ಆಗ್ಯಾರ. ಅವ್ರೀಗ ನಾಷ್ಟ ಮಾಡ್ಕೊಂಡು ಡ್ಯೂಟಿಗೆ ಹೋಗ್ತಾರ. ಅಂಡ್ ದೇವಸ್ಥಾನಕ್ಕೆ ಹೋಗ್ಯಾರ, ಇಲ್ಲೇ ಹನುಮಪ್ಪನ ಗುಡಿಗೆ. ಸೊ ಬರ್ರಿ, ಇವತ್ತಿಂದ ಹೆಂಗ್ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ತಂಡಿ ಇಲ್ಲ ನಿನಗ?
ಏನೋ ನಿನ್ನಿಂದ ಸ್ವಲ್ಪ ಥಂಡಿ ಕಡಿಮೆ ಐತೋ ನನಗೆ. ಅನ್ವಿತನ್ ವಾಯ್ಸ್ ನೋಡ್ರಿ ಹೆಂಗಾಗೈತಿ. ಮೊನ್ನೆ ಏನೋ ಐಸ್ ಕ್ರೀಮ್ ತಿಂದಾಳ ಅಂತ, ಐಸ್ ಕ್ರೀಮ್ ತಿಂದ್ ಮಾಡ್ಕೊಂಡ ಅಂತ ಹಸ್ಬೆಂಡ್ ಹೇಳ್ತಿದ್ರು. ಐಸ್ ಕ್ರೀಮ್ ತಿಂದು ನೆಕ್ಸ್ಟ್ ಡೇ ಆಗೈತಿ ನೋಡ್ರಿ ಅನ್ವಿತಾಗ. ಅದಕ್ಕ ಈ ನಡುವೆ ಅವ್ರಿಗೆ ಏನು ಅಂತಂದ್ರೆ ಏನು ಕೊಡ್ಸೋದಿಲ್ಲ ಔಟ್ ಸೈಡಿಂದ, ಸುಮ್ಮನೆ ಯಾಕೆ ಅಂತಂದು.
ನೆಕ್ಸ್ಟ್ ಡೇ ಆಗಿಲ್ಲ.
ನೆಕ್ಸ್ಟ್ ಡೇನ ಆಗೈತಿ ನಿನಗ, ಅಪ್ಪ ಹೇಳ್ತಿದ್ದಲ್ಲ.
ನಾ ಐಸ್ ಕ್ರೀಮ್ ತಿಂದ್ 2 ವಾರ. ಮತ್ತ?
ಐಸ್ ಕ್ರೀಮ್ ತಿಂದು ನೆಕ್ಸ್ಟ್ ಡೇನ ಆಗೈತ ನಮ್ ಪಪ್ಪ.
ಇಲ್ಲ, ಐಸ್ ಕ್ರೀಮ್ ಮಂಡೇ ತಿಂದೆ, ನಂಗ ನಿನ್ನೆ ನೆಗಡಿ.
ಮೊನ್ನೆ ಆಗೈತ, 3 ದಿನ ಆತ್ ನಿನಗಾಗಿ ತಿನ್ನಕಂತ. ನಿನ್ 3 ದಿನ ಆತ. ನಿನ್ನೀಗಿನ 3 ದಿನ ಆಗೈತಿ, ಇವತ್ತಿಗೆ 4 ದಿನ. ಅಲ್ಲೇಗ ಬಿಸಿನೀರು ಕುಡಿ.
ಎಲ್ಲ?
ಏ, ಇವಾಗ ರಾತ್ರಿ ಕಾಶ್ ಹಾಕೈತಲ್ಲ ಬಾಟ್ಲಿಗೆ. ಅವ್ನ ಅರಿವಿನ ಕೊಡ್ಬೇಡ ಮತ್ತ. ಮತ್ತ ಅರಿವಿನ ಬಾಟಲ್ ಅದು. ಮತ್ತ ಅವ ಮರ್ತ ನಿನ್ನ ಬಾಟ್ಲ ನೀರ್ ಕುಡ್ದ ಮತ್ತ.
ನಂದು ಈ ಅದ ಬಾಟ್ಲಿ ಎಲ್ಲೈತೆ?
ಎಲ್ರಿ ನೋಡ್, ನಿನ್ ರಾತ್ರಿ ಕುಡುದು.
ಇಲ್ಲ.
ಡೋರ್ ಓಪನ್ ಮಾಡಿದ್ರ ಥಂಡಿ ಐತಿ ನೋಡ್ರಿ.
ಇವತ್ತು ನಮ್ ಸ್ಕೂಲ್ ಚಾಕ್ಲೇಟ್ ಕೊಡ್ತಾರೋ.
ಚಾಕ್ಲೇಟ್ ಕೊಡ್ತಾರ.
ಯಾಕೆ ಹೇಳು? ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ತಾರೆ.
ಸೊ ಉಳ್ಳಾಗಡ್ಡಿ ತಪ್ಪಲ್ ಪಲ್ಯ ಮಾಡ್ಬೇಕು ನೋಡ್ರಿ ಇವತ್ತ.
ಹಂಗಾರ ನಂಗೆ ಉಪ್ಪಿಟ್ಟು ಬೇಡ, ನಂಗೆ ಇದಾಗಬೇಕು.
ನೀವು ಒಗ್ಗರಾಗ ಆಕೈತ, ಒಗ್ಗರಾಗ ಪಲ್ಯ ಮಾಡಿ ರೊಟ್ಟಿ ಮಾಡ್ತೀನಿ. ಫಸ್ಟ್ ಇದನ್ನ ಚೆನ್ನಾಗಿ ತೊಳ್ಕೊಂತೀನಿ. ತೊಳ್ಕೊಂಡು
What is that? ಹತ್ತಿ.
ಹತ್ತಿ ಅಂತ ಒಂದೆ ಎಲ್ಲಿದ್ದು? ಅದಾವ? ಎಸಿದ್ದು?
ಇನ್ನೂ ಇದ್ದು, ನೀ ತಿನ್ನುದಿಲ್ಲ ಅಂತ.
ಏ, ನಾ ತಿಂತೀನಿ ಹತ್ತಿ ಅನ್ನ.
ತಿನ್ ಹಾಗ.
ನಾ ತಿನ್ನಾಕ ನಾ ನೆನಪಾಗಿರಂಗಿಲ್ಲ ಅಷ್ಟ. ಸೊ ನೋಡ್ರಿ ಫ್ರೆಂಡ್ಸ್, ಹತ್ತಿಯನ್ನು ಎಷ್ಟು ಚೆನ್ನಾಗಿ ಕೆಂಪಗದ ನೋಡಿ. ಮಣ್ ತಗೊಂಬಂದಿದ್ದಲ್ಲ, ಎಲ್ಲ ವೈಟ್ ಆಗಿದ್ದು.
ಅವು ಇದು ಅಂಜೂರ ಹಣ್ಣು ಅದಾವ.
ಈ ಇದೇ ತರ ಇತ್ತಲ್ಲ ಸೇಮ್.
ಸೈಜ್.
ಪಪ್ಪ, ನಾವ
ಹುಳ ಇದ್ರ ಒಳಗ ಹುಳ ಹೆಂಗಿರ್ತಾವ ನೋಡ್ ಬಾಳ.
ಹ್ಮ್.
ಹಂಗ ಇರ್ತದ ಒಳಗ ನೋಡಾಕ. ತೂ ತಿಂತಾವ ನೋಡ್, ಹುಳ ಬಿದ್ದಾವ ಏನ್ ಮಾಡ್ಯಾರ.
ಇಲ್ಲ.
ಮಮ್ಮಿ, ಯಾವತ್ತು ನಾವು ಮನುಷ್ಯರ ಆಪಲ್ ಗತಿ ಆಗ್ಬಾರ್ದು.
ಯಾಕಂತ?
ಆಪಲ್ ಶ್ರೀಮಂತರ ಮತ್ತು ಮಿಡಲ್ ಪೀಪಲ್ಸಿಗೆ ಅಟ್ಟ ಸಿಗ್ತದೆ.
ಬಡ ಪೀಪಲ್ಗೆ ಸಿಗಲ್ಲ.
ಅದು ಭಾಳ ತುಟ್ಟಿಲ್ವ ಆಪಲ್?
ಅಂತ ಪರ ಏನ್ ತುಟ್ಟಿ ಅಲ್ಲ ವಲ್ಲ.
ಈಗ ಎಲ್ಲಾರು ತಿಂತಾರ ಆಳುವ.
ಇಲ್ಲ, ಬಡವ್ರು ತಿನ್ನ.
ಮೊದಲೆಲ್ಲ ಬಾಳ ತುಟ್ಟಿರ್ತಿತ್ತು, ಈಗ
ಮೊದಲ ಇಲ್ಲ ಪುಟ್ಟ, ಈಗ ಎಲ್ಲಾರು ತಿಂತಾರ.
ನಮ್ ಟೀಚರ್ ಅಂತಾರ ಎಲ್ಲ ಟೀಚರ್.
ಮತ್ತೆ ಏನಾಗ್ಬೇಕಂತ?
ಹತ್ತಿ ಆಗ್ಬೇಕು.
ಹತ್ತಿಯನ್ನು ಎಲ್ಲ
ಎಲ್ಲರಿಗೂ ತಿಂತಾರ ಅಂತ, ಫ್ರೀ ಸಿಗ್ತಾರ, ಎಲ್ಲಾ ಕಡೆ ಸಿಗ್ತಾರ.
ಹ್ಮ್ ಹ್ಮ್
60 ರೂಪಾಯಿ.
60 ರೂಪಾಯಿ, 70, 100 ರೂಪಾಯಿ. ಏನು 60 ರೂಪಾಯಿ, 70 ರೂಪಾಯಿ, 100 ರೂಪಾಯಿ ಎಲ್ಲಾರು ಇರ್ತಾರೆ.
ಎಲ್ಲಾರು ತಿಂತಾರೆ ಈಗ.
ನಮ್ ಟೀಚರ್ ಮೊದಲಿಂದ.
ಅವಾಗಿತ್ತದ, ಈಗಿಲ್ಲ.
ಮೊದಲೆಟ್ಟಿತ್ತು ಮಮ್ಮಿ?
ಅವಾಗ ಪೇಮೆಂಟ್ ಕಡಿಮೆ ಇರ್ತಿತ್ತಿಲ್ಲ, ಅವಾಗ ಇದಕ್ಕಿನ್ನ ಇನ್ನೂ ಕಮ್ಮಿ ಇರ್ತಿತ್ತು. ಒಟ್ಟು ಪೇಮೆಂಟ್ ಹೆಂಗ ಏರ್ಸ್ಕೊಂತ ಹೋಕ್ಕಾರ, ಹಂಗ ಒಟ್ಟು ಎಲ್ಲ ರೇಟನ್ನು ಏರ್ಕೊಂತ ಹೋಕ್ಕ ಅಷ್ಟ.
ಅವಾಗ ಪೇಮೆಂಟ್ ಭಾಳ ಇತ್ತು.
ಪೇಮೆಂಟ್ ಅವಾಗ ಕಡಿಮೆ ಇತ್ತವ, ಏರ್ಕೊಂತ ಹೋಗುತ್ತ.
ಹಂಗಾರೆ ಇದು ಕಡಿಮೆ ಹಾಕೊಂತ ಬಂದೈತಿ ಆಪಲ್.
ಪಪ್ಪನಿಗೆ ಮೊದಲು ಎಷ್ಟಿತ್ತು ಆಪಲ್ ಅಂತ?
ಪಪ್ಪ, ಮೊದಲು ಎಷ್ಟಿತ್ತು ಆಪಲ್? ಆಪಲ್ ಎಷ್ಟು?
ಅಷ್ಟು ಕೊಟ್ಟಿ ಈಕಿಗೆ.
ಹ್ಮ್, ಮತ್ತೆ?
ಸುಮ್ಮನೆ ಒಂದು ಎರಡು ಬಿಟ್ಟುದು ಅದನ್ನ ಸಂಜೆ ಮಟ ಮಾಡ.
ಅರ್ವಿನಾಗ ಹಾಕ್ತಿತ್ತಲ್ಲ.
ಹಾ?
ಅರ್ವಿನಾಗ.
ಹ್ಮ್, ಅಷ್ಟೇ.
ಅಳಿದು ಕುಡಿದು ಹೋಗ ಸ್ನಾನಕ್ಕ.
ಹೊಳ್ ಬಂದ್ರೆ ಕುಡ್ದು.
ಇಲ್ಲ, ಈಗ ಕುಡಿದು ಹೋಗ್ಲಿ ಅಂತ ಹೊಳಗ್ ನಾಷ್ಟ ಮಾಡ್ತಾರ, ಸ್ವಲ್ಪ ಗ್ಯಾಪ್ ಆಗುತ್ತಿಲ್ಲ. ಅಲ್ಲಿ ಸ್ನಾನ ಮಾಡ್ಕೊಂಡು ರೆಡಿ ಆಗಿ ಬರುತ್ತಲೆ.
ಸ್ನಾನ ಮಾಡೋಕ್ಕಿಂತ ಪೈಲ ಏನು ತಿನ್ನಬಾರದು.
ಅಯ್ಯ, ಇದು ಕುಡಿದು ಬಾಯಿ ಇದು.
ಇಟ್ಟು ಕುಡಿಸು.
ತಿನ್ಬಾರ್ದು. ಈಗ ಎಂತ ಗ್ಲಾಸ್ನೊಳಗೆ ಹಾಕಿ ಅಲ್ಲ ಸ್ಯಾನ್ ಗ್ಲಾಸ್ ಒಳಗ ಹಾಕೋಬಿಟ್ಟು.
ಹಾಕೋದ್ ಬೇಡ ಅದಕ್ಕೆ. ಅದೊಂದು ಗಂಟ್ಲ ಬಿಸಿ ಬಿಸಿ ಬಡಿಬೇಕಿದೆ ತಗೋ.
ಅವ್ವ, ಇಟ್ಟು ಬಿಸಿ.
ಸ್ವಲ್ಪ.
ಹೌದು, ಸುಡು ಸುಡ್ದು ಕುಡಿಬೇಕು ಮತ್ತ. ಸುಡು ಸುಡುದು ಊದುದೇ ಕುಡಿಬೇಕು ಮತ್ತ. ಹಂಗ ನಾಲಿಗೆ ಸುಟ್ಕೊಂಡ್ ಕುಡ್ದಿ ಮತ್ ನೀನು. ಸುಡು ಸುಡುದು ಕುಡಿಬೇಕಂತೇಳಿ ಊದ್ಕೊಂಡ್ ಊದ್ಕೊಂಡು ಕುಡಿಬೇಕು. ಸೊ ಈಗ ನೋಡ್ರಿ, ಉಳ್ಳಾಗಡ್ಡಿ ತಪ್ಪು ಪಲ್ಯ ಮಾಡಕ್ಕೆ ಎಲ್ಲ ಕಟ್ ಮಾಡ್ಕೊಂಡೆ. ಸೊ ನೋಡ್ತಾ ಇರ್ಬೋದು, ಎಲ್ಲ ಸ್ವಲ್ಪ ಬಾಡ್ದಂಗೆ ಆಗಿತ್ತು. ನಿನ್ನೆ ಮಾಡಬೇಕಾಗಿತ್ತು, ನಿನ್ನೆ ಮಾಡೋಕ್ಕಾಗಲಿಲ್ಲ. ನಿನ್ನೆ ಸಬ್ಬಸಿಗೆ ಸೊಪ್ಪಿನ ಪಲ್ಯ ಮಾಡ್ತೀನಿ ನೋಡ್ರಿ. ಸೊ ಹಂಗಾಗಿ ಇದು ಮಾಡೋಕ್ಕಾಗಲಿಲ್ಲ. ಸೊಪ್ಪೆಲ್ಲ ಸ್ವಲ್ಪ ಬಾಡ್ದಂಗೆ ಆಗಿತ್ತಲ್ಲ, ಬಾಡಿದ ಬಡಿದ ತಗದೆ, ಹಾಗಾಗಿ ಸ್ವಲ್ಪ ಆಯಿತು. ಸೊ ಇದು ಈ ಪಲ್ಯ ಮಾಡಿದ ಇನ್ನೂ ಸ್ವಲ್ಪ ಆಗುತ್ತಾ, ಹಾಗಾಗಿ ಒಂದೆರಡು ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡಿನಿ. ಇನ್ನು ಬಿಸಿ ಮಾಡಕ್ಕೆ ಇಟ್ಟಿನಿ. ಅನಿತಾ ಈ ಸ್ವಲ್ಪ ಕೆಮ್ತಿರೋದ್ರಿಂದ ಆಕೆ ಶುಂಠಿ ಕಷಾಯ ಮಾಡಿಕೊಟ್ಟೈತೆ ನೋಡ್ರಿ, ಕುಡ್ದಾಳ. ಮತ್ತು ಸ್ಕೂಲಿಂದ ಬಂದು ಒಂದು ಸ್ವಲ್ಪ ಮತ್ತೆ ಬಿಸಿ ಮಾಡಿಕೊಡ್ತೀನಿ. ಅರಿವಿನ ಎದ್ದಿಂದ ಅವಾಗ ಒಂದು ಸ್ವಲ್ಪ ಕೊಡ್ತೀನಿ. ಈಗ ಥಂಡಿ ಇರೋದ್ರಿಂದ ಎಲ್ಲರೂ ಮಣ್ಣನ್ನಾರ ಎಲ್ಲರೂ ಸ್ವಲ್ಪ ಒಂದೊಂದು ಸಿಪ್ ಕುಡಿದ್ರೂ ಆಗತ್ತೆ, ಒಂದೊಂದು ಸಿಪ್, ಎರಡು ಸಿಪ್ಪು. ಈಗ ರೊಟ್ಟಿ ಮಾಡೋಕೆ ನೀನು ಜಿಗಿ ಹಾಕಿನಿ. ಪಲ್ಯ ಮಾಡಿದ ಕೂಡಲೇ ರೊಟ್ಟಿ ಮಾಡ್ತೀನಿ. ಇವತ್ತು ಉಪ್ಪಿಟ್ಟು ಮಾಡಿರೋದ್ರಿಂದ ಅನ್ವಿತ ಇಷ್ಟ ಇಲ್ಲ ನೋಡ್ರಿ. ಇನ್ನು ಉಳ್ಳಾಗಡ್ಡಿ ತಪ್ಪಲ ಪಲ್ಯ ಆಕಿನ ಫೇವ್ರೇಟು. ಸೊ ರೊಟ್ಟಿ ಪಲ್ಯ ಒಯ್ತೀನಿ ಮಮ್ಮಿ ಅಂತಂದು ಆಕೆ ಹೋಗೋರಾಗ ರೊಟ್ಟಿ ಮಾಡೋಕ್ಕಾಗಲ್ಲ ನೋಡ್ರಿ. ಈಗ ಹಸ್ಬೆಂಡ್ ಕಟ್ ಮಾಡಿ ಕೊಟ್ಟಿದ್ರ ರೊಟ್ಟಿ ಪಲ್ಯ ಆಗಿರೋದು ಇಷ್ಟೊತ್ತಿಗೆ. ಆಕೆ ಹೋಗೋರಾಗ ತೊಗೊಂಡು ಹೋಗ್ತಿದ್ಲು. ಇವತ್ತು ಹಸ್ಬೆಂಡ್ ಡ್ಯೂಟಿಗೆ ಟೈಮ್ ಆಗೈತೆ ಅಂತಂದು. ಸೊ ಹಂಗೆ ಹೋದ್ರು ನೋಡ್ರಿ. ಇದನ್ನೆಲ್ಲ ಕಟ್ ಮಾಡ್ಕೊಂತ ಕುಂತಲ್ಲ, ಹಾಗಾಗಿ ಲೇಟ್ ಆಯಿತು. ಅವರು ಕಟ್ ಮಾಡಿ ಕೊಟ್ರೆ ಅಡುಗೆ ಎಲ್ಲ ಸ್ವಲ್ಪ ಜಲ್ದಿ ಜಲ್ದಿ ಆಗ್ತೈತೆ ನೋಡ್ರಿ. ಅವ್ರು ಸ್ವಲ್ಪ ಫಾಸ್ಟಾಗಿ ಕಟ್ ಮಾಡಿ ಕೊಡ್ತಾರೆ, ನಾನು ಸ್ವಲ್ಪ ಕಟ್ ಮಾಡುವಾಗ ಸ್ಲೋ ಹಾಕ್ತೀನಿ. ಎಣ್ಣೆ ಈಗ ಬಿಸಿ ಆಗೈತಿ. ಸೊ ಎಣ್ಣೆ ಬಿಸಿ ಆಗಿಂದ ಡೈರೆಕ್ಟ್ ಈಗ ಉಳ್ಳಾಗಡ್ಡಿನ ಹಾಕೋಣ. ಇದಕ್ಕೆ ಜೀರಿಗೆ, ಸಾಸ್ವಿ, ಸೊ ಕರಿಬೇವು ಸೊಪ್ಪು ಇವೆಲ್ಲ ಏನು ಹಾಕೋದೇನು ಬೇಡ. ಸೊ ಕಟ್ ಮಾಡಿರೋ ಉಳ್ಳಾಗಡ್ಡಿ ಡೈರೆಕ್ಟ್ ಹಾಕಿ ಒಗ್ಗರಣೆ ಕೊಟ್ಬಿಟ್ರೆ ಆಗುತ್ತೆ. ಉಳ್ಳಾಗಡ್ಡಿ ಇಲ್ಲ ಅಂದ್ರೆ ಡೈರೆಕ್ಟ್ ಏನಪ್ಪ, ಉಳ್ಳಾಗಡ್ಡಿ ತಪ್ಪಲ್ ಏನು ಕಟ್ ಮಾಡ್ಕೊಂಡಿರ್ತಲ್ಲ, ಸೊ ಅದನ್ನ ಡೈರೆಕ್ಟ್ ಅದನ್ನ ಹಾಕಿ ಪಲ್ಯ ಮಾಡ್ಬೋದು. ಉಪ್ಪಿಟ್ಟು ಇಟ್ಕೊಂಡಿದ್ದೆ ಪ್ಲೇಟಿಗೆ. ಇನ್ನು 10 ನಿಮಿಷ ಅಷ್ಟೇ ಉಳ್ದೈತೆ ನೋಡು.
ನಾ ಜಾಸ್ತಿ ಉಪ್ಪಿಟ್ಟು ತಿನ್ನಂಗಿಲ್ಲ.
ಹೇಳ್ಟ್ರ ತಿನ್ನವ.
ಚಲೋ ಐತ.
ಚಲೋ ಆಗೈತೆ, ಆ ಪಪ್ಪ ಚಲೋ ಆಗೈತೆ ನಾನು.
ಸೊ ಈಗ ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಒಂದ್ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ. ಮುಚ್ಚೋದ್ರ ಮ್ಯಾಗ ಮತ್ತು ನಮಗ ಅರತ್ತ ನಂದು ಎಲ್ಲ ಏನೋ ರೊಟ್ಟಿ ಮಾಡಿ ಅಷ್ಟು ಮಾಡಿದಾಗ ಲೇಟ್ ಆಗುತ್ತೆ.
ಈಗ 20 ರೂಪಾಯಿ ಸ್ಕೂಲಿಗೆ ಅರ್ಥ.
ಹ್ಮ್.
ಸ್ಕೂಲಿಗೆ ಇಷ್ಟ.
ನಾಷ್ಟ ಮಾಡ್ಯಾರ ರೊಟ್ಟಿ ಮಾಡ್ತೀನಿ, ಇಲ್ಲಾಂದ್ರ ರೊಟ್ಟಿ ಮಾಡ್ಯಾರ ನಾಷ್ಟ ಮಾಡ್ತೀನಿ. ಸೊ ಈಗ ನೋಡ್ರಿ, ಉಳ್ಳಾಗಡ್ಡಿ ಸೊಪ್ಪು ಹಾಕಿನಿ. ಹಾಕಿಂದ ಚೆನ್ನಾಗಿ ಕೈಯಾಡಿಸ್ಬೇಕು. ವಾವ್, ನೀರು ಮಾಡ್ಲಿ ತುಂಬ್ತೀನಿ. ಉಪ್ಪು ಜಾಸ್ತಿ ಆಗೈತಿ, ನೋಡ್ಕೊಂಡು ಹಾಕ್ಬೇಕು ನೋಡ್ರಿ. ಯಾಕಂದ್ರ ಕರಿಗಿ ಇದ ಆಗುತ್ತ, ಅದು ನೋಡಕ್ ಬಾಳ ಕಾಣತ್ತಲ್ಲ, ಬಾಳ ಹಾಕ್ಬಿಡ್ತೀವಿ, ಮತ್ತೆ ಉಪ್ಪು ಬಾಳ ಅನ್ಸತ್ತ. ಈಗ ಒಂದ್ ಸ್ವಲ್ಪ ಗರಂ ಮಸಾಲ, ಬಾಜಿ ಮಸಾಲ, ಗರಂ ಮಸಾಲ, ಸಾಂಬಾರ್ ಮಸಾಲ ಏನಿದ್ರೆ ಹಾಕೋಬಹುದು. ನಾವು ಯಾವ್ದಾರ ಮಸಾಲ ಹಾಕೊಂತೀನಿ ನೋಡ್ರಿ, ಅದ ಇದು ಅನ್ನಂಗಿಲ್ಲ. ಈಗ ಅಚ್ಚ ಖಾರದ ಪುಡಿ. ಸೊ ಇದಿಷ್ಟು ಹಾಕೊಂಡು ಚೆನ್ನಾಗಿ ಇದು ಕರ್ಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ರೆ ಉಳ್ಳಾಗಡ್ಡಿ ತಪ್ಪಲ್ ಪಲ್ಯ ರೆಡಿ ಆಕತ್ ನೋಡ್ರಿ. ಎಷ್ಟ ಸಿಂಪಲ್ ಐತಿ ಇದೇನ.
ಮಮ್ಮಿ, ಚಲೋ ಆಗೈತೆ ಉಪ್ಪಿಟ್ಟ.
ಚಲೋ ಆಗೈತಿ ನೋಡ್ರಿ. ಫಾರ್ the first time ಉಪ್ಪಿಟ್ಟು ಮಾಡಿರೋದು ಚಲೋ ಆಗೈತೆ ಅಂತಂದ್ ಇಷ್ಟಪಟ್ಟು ತಿನ್ನಕಂತ, ಚಲೋ ಆಗೈತೆ ಅಂತೇಳಿ. ಜಲ್ದಿ ಪಟ ಪಟ ರೆಡಿ ಆಗ, ನೀರು ಮಟಲ್ ತುಂಬ್ತೀನಿ.
ಇನ್ನೊಟ.
ಹಾಕ್ಲಿ ನೋಡ್ರಿ. ಉಪ್ಪಿಟ್ಟು ಚಲೋ ಆಗೈತೆ ಅಂತ ಮತ್ತೊಂದ್ ಸ್ವಲ್ಪ ಹಾಕಿಸ್ಕೊಂಡ್ ತಿನ್ನಾಕತ್ತಾಳ. ಸ್ವಲ್ಪ ತಿನ್ನು ಆಕಿ. ಸೂರ್ಯ ಇವತ್ತು ಎತ್ತ ಹುಟ್ಟ್ಯಾನ ಹಂಗಾದ್ರ ಉಪ್ಪಿಟ್ಟು ಚಲೋ ಆಗೈತೆ ಅಂತ ಒಂದ್ ಹೇಳಕತ್ತ ನನ್ ಮಗಳು. ಒಮ್ಮೊಮ್ಮೆ ಚಲೋ ಆಗ್ತೈತಿ ನೋಡ್ರಿ ಫ್ರೆಂಡ್ಸ್, ಒಮ್ಮೊಮ್ಮೆ ಯಾವಾಗಾರ ಒಮ್ಮೊಮ್ಮೆ ಚಲೋ ಅನ್ಸಿರಂಗಿಲ್ಲ ನನಗನ ಹೇಳ್ಬೇಕಂತಂದ್ರ. ಅಷ್ಟ್ ಸಣ್ಣ ಬ್ಯಾಗ್ ಹೋಯ್ತಿ ಏನೈತ?
ಫ್ರೆಂಡ್ಸ್ ಡಾನ್ಸ್ ಪ್ರಾಕ್ಟೀಸ್ ಬರೀ.
ಹೌದು, ಓಕೆ.
ಬಾಯ್.
ಬಾಯ್. ನೋಡ್ರಿ, ಲಂಚ್ ಬ್ಯಾಗ್ನು ತಗೊಂಡೋಗಿಲ್ಲ, ದೊಡ್ಡ ಬ್ಯಾಗ್ ಒಯ್ತಿದ್ಲು. ದೊಡ್ಡ ಬ್ಯಾಗ್ ಬಿಟ್ಟು ಸಣ್ಣ ಬ್ಯಾಗ್ ಒಯ್ಯಾಕತ್ತಾಳ. ಏನು ಕ್ಲಾಸಸ್ ತಗೊಂಡಂಗಿಲ್ಲ ಅಂತ. ಸೊ ಹಂಗಾಗಿ ಎಸ್, ಈಗ ನೋಡ್ರಿ, ಪರ್ಫೆಕ್ಟ್ ಆಗಿ ರೆಡಿ ಐತಿ ಈಗ ಉಳ್ಳಾಗಡ್ಡಿ ತಪ್ಪಲ್ ಪಲ್ಯ. ಸೊ ಈ ರೀತಿಯಾಗಿ ಆಗ್ಬೇಕು ಅಂದ್ರ ಟೇಸ್ಟ್ ಆಗ್ತೈತಿ. ಸೊ ಈಗ ರೆಡಿ ಆಯ್ತಿದೆ, ಮುಚ್ಚೋಣ. ಸೊ ನಾನಂತೂ ಉಳ್ಳಾಗಡ್ಡಿ ತಪ್ಪಲ್ ಪಲ್ಯ ಈ ರೀತಿಯಾಗಿ ಮಾಡ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ತಪ್ಪಲ್ ಪಲ್ಯ ಅಂದ್ರೆ ಈರುಳ್ಳಿ ಸೊಪ್ಪಿನ ಪಲ್ಯ. ಸೊ ಈ ವಿಧದೊಳಗನ ಮಾಡ್ತೀನಿ. ಇದು ಬಿಟ್ರೆ ಮತ್ತೆ ಬೇರೆ ವಿಧದೊಳಗೆ ಹೆಂಗ್ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಸೊ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನೋಡೋಣ, ಹಂಗೂ ಟ್ರೈ ಮಾಡಿ. ಸೊ ನಾ ಜಸ್ಟ್ ಎಣ್ಣೆ ಹಾಕಿ ಕಟ್ ಮಾಡಿರುವಂಥ ಉಳ್ಳಾಗಡ್ಡೆ ಹಾಕಿ, ಖಾರ, ಉಪ್ಪು, ಮಸಾಲ, ಅರ್ಶಿನ ಪುಡಿ, ಸೊ ಇದಿಷ್ಟ ಹಾಕಿ ತಾಳಿಸ್ಬಿಡ್ತೀನಿ ಇಷ್ಟ. ಸೊ ಇಷ್ಟ ಮಾಡಿದ್ರೆ ಎಷ್ಟು ಎಷ್ಟು ರುಚಿಯಾಗಿ ಆಗಿರ್ತೈತಿ. ಸೊ ನೀವು ಹೆಂಗ್ ಮಾಡ್ತೀರಾ ಅಂತಂದು ಹೇಳ್ದನ ಮರಿಬೇಡ್ರಿ. ಈಗ ಅರುಣ್ ಎದ್ದಾನ. ಸೊ ಎದ್ದು ವಾಶ್ರೂಮಿಗೆ ಹೋಗ್ಯಾನ. ಸೊ ಅವ್ರಿಗೂ ನಾಷ್ಟ ಹಾಕಿ ನಾನು ನಾಷ್ಟ ಮಾಡಿ ರೊಟ್ಟಿ ಮಾಡ್ಲು, ರೊಟ್ಟಿ ಮಾಡಿ ನಾಷ್ಟ ಮಾಡ್ಲು ಅನ್ನಕಂತೀನಿ. ರೊಟ್ಟಿ ಮಾಡುವಾಗ ಲೇಟ್ ಆಗತ್ತಾ, ಸೊ ಹಸು ಆಗ್ಬಿಡ್ತೈತಿ. ರೊಟ್ಟಿ ಮಾಡಿದಂಕ ಸಿಕ್ಕಾಪಟ್ಟೆ ಹಸು ಆಗ್ಬಿಡುತ್ತೆ ನನಗಂತೂ. ಏನು ಮಾಡೋದು ಅಂತೀನಿ. ಇನ್ನೊಂದು ಸ್ವಲ್ಪ ಲೇಟನ್ನ ಆಗ್ತದೆ. ಅವ್ನು ನಾಷ್ಟ ಹಾಕಿ ಕೊಟ್ಟು ಮತ್ತೆ ಇನ್ನ ಬಂಡೆ ಹಚ್ಚಿಲ್ಲ, ಬಂಡೆ ಹಚ್ಚಿ, ಸೊ ಇದೆಲ್ಲ ಮಾಡ್ರಾಗ ಲೇಟ್ ಆಗೇ ಬಿಡ್ತೈತಿ ನಾಷ್ಟ ಟೈಮು. ಸೊ ನಾಷ್ಟ ಮಾಡಿನ ರೊಟ್ಟಿ ಮಾಡಕ್ ನಿಂದಿರ್ತೀನಿ. ಸೊ ಇವತ್ತು ದಿನ ಏಳೋದಕ್ಕಿಂತ ಒಂದ್ ತಾಸು ಲೇಟ್ ಆಗಿ ಎದ್ದೀನಿ ನೋಡ್ರಿ. ಅರವಿಂದ್ ಸ್ಕೂಲ್ ರಜೆ ಐತಲ್ಲ, ಸೊ ಹಂಗಾಗಿ ಲೇಟ್ ಆಗಿ ಹೇಳ್ತೀನಿ. ಅವನ್ ಸ್ಕೂಲ್ ಇದ್ರನ ಜಲ್ದಿ ಏಳೋದು, ಇಲ್ಲ ಅಂತಂದ್ರ ಒಂದು 6:30, 6:45, 7 ಗಂಟೆ. ಸೊ ಹಿಂಗೆ ಹೇಳ್ತೀನಿ. ಸೊ 7 ಗಂಟೆ ಆಯ್ತು ಇವತ್ತು ಏಳೋರಾಗ. ಹಂಗಾಗಿ ಇಷ್ಟೊತ್ತಿಗೆ ಹೇಳ್ಬೇಕು ಅಂತಂದ್ರ ಅರ್ಧ ರೊಟ್ಟಿ ಹಿಟ್ಟು ಮುಗ್ದಿರ್ತಿತ್ತು ನಂದು ದಿನ. ಎಲ್ಲ ನಾಷ್ಟ ಬಂತು, ಪಲ್ಯ ಬಂತು, ಒಮ್ಮೊಮ್ಮೆ ಸಾಂಬಾರಂತೂ ಎಲ್ಲ ಅಡಿಗೆ ಎಲ್ಲ ನಾಷ್ಟ ಮತ್ತು ಪಲ್ಯ ರೊಟ್ಟಿ ಎಲ್ಲ ಆಗಿಂದನ ಮಾಡಿರ್ತೀನಿ ಒಮ್ಮೊಮ್ಮೆ. ಇನ್ನು ಒಮ್ಮೊಮ್ಮೆ ಪಲ್ಯ ಮಾಡಿರಂಗಿಲ್ಲ, ಮುಂಜಾನೆ ಸಾಂಬಾರ್ ಮಾಡಿರ್ತೀನಿ. ಸೊ ಹಂಗು ಹಿಂಗು ಕೂಡ ಆಗ್ತೈತಿ. ದಿನ 7 ಟೈಮ್ಗೆ ಎದ್ದಿದ್ರೆ ಇವತ್ತು ನಂದು 0.75% ಅಡುಗೆ ಕೆಲಸ ಆಗಿರ್ತಿತ್ತು. ಸೊ ಇವತ್ತು ಒಂದು ತಾಸು ಲೇಟಾಗಿ ಎದ್ದಿನಲ್ಲ, ಇನ್ನೂ ಕೆಲಸ ಒಂದು ತಾಸು 1.5 ತಾಸು ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವತ್ತು ದಿನ 9, 9:30ನೊಳಗ ಎಲ್ಲ ಅಡುಗೆ ಕೆಲಸ ಮುಗ್ದಿರ್ತೈತಿ. ಇವತ್ತು ಮೇ ಬಿ ಒಂದು 10, 11 ಗಂಟೆ ಆಗುತ್ತೇನೋ ಇವತ್ತು. ಸೊ ಫ್ರೆಂಡ್ಸ್, ಈಗ ನಿಮಗೂ ನಾಷ್ಟ ಹಾಕಿ ಕೊಟ್ಟೇನೆ. ಸೊ ನಾನು ಈಗ ನಾಷ್ಟ ಮಾಡಬೇಕು. ಮತ್ತು ಇವತ್ತು ಸ್ಯಾಟರ್ಡೆ ಎಲ್ಲ ಮಕ್ಕಳು ಸ್ಕೂಲ್ ಯೂನಿಫಾರ್ಮು ಮತ್ತು ಹಸ್ಬೆಂಡ್ ಎಲ್ಲ ಯೂನಿಫಾರ್ಮ್ ಎಲ್ಲ ಇದ್ವು. ಸೊ ಅವನು ಎಲ್ಲ ಸೋಪಿನ ಪುಡಿ ಒಳಗೆ ಹಾಕಿ ನೆನಿಟ್ಟು ಬಂದೀನಿ. ನಾಷ್ಟ ಮಾಡಿಕೊಂಡು ರೊಟ್ಟಿ ಮಾಡ್ರಾಗ ಅರ್ಬೆಲ್ಲ ಚೆನ್ನಾಗಿ ನೆನೀತಾವು. ಸೊ ನಂತರ ಬಟ್ಟೆ ತೊಳಿಬೋದು ಈಸಿಲಿ. ಸೊ ಅದ್ರ ನಾಷ್ಟ ಮಾಡೋಣ ಅಂತ. ಉಪ್ಪಿಟ್ಟು ಆ್ಯಂಡ್ ಕೋಡ್ಬಳೆ. ಉಪ್ಪಿಟ್ಟಂತೂ ಖತಮ್ ಆಗಿಬಿಡುತ್ತೆ ನೋಡ್ರಿ, ಮಸ್ತ್ ಆಗೈತಲ್ಲ, ಟೇಸ್ಟ್ ಆಗೈತೆ ಅಂತ ಉಪ್ಪಿಟ್ಟಂತೂ. ಸೊ ಖಾಲಿನ ಆಗ್ಬಿಡುತ್ತೆ. ಆಗಲ್ಲ ಬಿಸಿ ಬಿಸಿ ಇದ್ದಾಗ ತಿನ್ಬೇಕು ಅಂತ ಅನ್ಕೊಂಡೆ ಉಪ್ಪಿಟ್ಟು. ಬಟ್ ಸ್ವಲ್ಪ ಇತ್ತಲ್ಲ, ಮತ್ತು ಇವರು ಹೊರಗೆ ತಿಂದು ಹೋಗೋರೆಲ್ಲ ತಿಂದು ಹೋಗ್ಲಿ, ಓದಾಟ ಹಿಕ್ಕಟ್ ನಾ ತಿಂದ್ರಾತು ಅಂಥೇಳಿ. ಸೊ ಈಗ ಲಾಸ್ಟ್ ನಾನು ತಿನ್ನಾಕತ್ತೀನಿ ನೋಡ್ರಿ.
ಏನ್ ತೊಗೊಂಬಂದಿ ಅನ್ವಿತಾ?
ಗ್ಯಾದರಿಂಗ್.
ಗ್ಯಾದ್ರಿಂಗ್? ಏನ್ ಗ್ಯಾದ್ರಿಂಗ್? ಏನ್ ತೊಗೊಂಬಂದಿ?
ಸ್ವೀಟ್ಸ್ ಕೊಟ್ಟಾರ.
ಕೊಟ್ಟಾರ ಸ್ಕೂಲ್ನಾಗ? ಸೊ ನೋಡ್ರಿ, ಅನ್ವಿತಾ ಸ್ಕೂಲಿಂದ ಬಂದು ಎಷ್ಟು ಜಸ್ಟ್ ಆ್ಯಂಡ್ ಅರುಣ್ ಈಗ ಟ್ಯೂಷನಿಗೆ ಹೋಗ್ಯಾನ. ಈಗ ಫ್ರೆಶ್ ಆಗಿ
ಕುಕೀಸ್.
ಕುಕೀಸ್.
ಅಲ್ಲೇ ನಮ್ಗ ಟೂ ಟೈಪ್ಸ್ ಪೇಡಾ ಕೊಟ್ಟಿರ.
ಇವನ್ ಸ್ಕೂಲ್ನಾಗ ತಿನ್ನಾಕ ಕೊಟ್ರ ಏನ್ ಮನೆಗೆ ತಗೊಂಡೋಗ್ರ ಅಂತ ಕೊಟ್ರ?
ಮನಿಗೆ ತಗೊಂಡ್ ಹೋಗಿ ತಿನ್ರಿ ಅಂತ ಕೊಟ್ಟ.
ಹ್ಮ್ ಹ್ಮ್
ಅಲ್ಲೇ ಟೂ ಟೈಪ್ಸ್ ಇದು ಪೇಡಾ ಕೊಟ್ಟಾರ.
ಮತ್ ಗ್ಯಾದ್ರಿಂಗ್ ದಿನ ಏನ್ ಕೊಡ್ತಾರ?
ಗ್ಯಾದರಿಂಗ್ ದಿನ ಏನಿಲ್ಲ, ಮತ್ತ ಇದು ಗ್ಯಾದರಿಂಗಿಗೆ.
ಮತ್ ಗ್ಯಾದ್ರಿಂಗ್ ತಿನ್ಬೇಕಲ್ಲ ಇವನ್ನ.
ಇಲ್ಲ, ಗ್ಯಾದರಿಂಗ್ ನಮ್ದು 24th ಐತಿ.
ಮತ್ ಥರ್ಡ್ ಅಂದ್ಯಾ?
Third LKG to fourth standard ಮಟ್ಟ.
ಮತ್ತ ಒಂದಿನ ಮುಂದಕ್ಕೆ ಹಾಕಿದ್ರನ?
ಕೊಟ್ಟಾರ. ಅದ ನೀವು ತಗೊಂಡ್ ಅಂದ್ರ ಅಟ್ಟ ನನ್ ಬಿಡ್ತಾರ ನಿಮ್ ಕಡೆ.
ಕೊಟ್ಟಾರನ ಈಗ?
ಹಾ.
ಹ್ಮ್ ಹ್ಮ್ ಈಗ ಒನ್ ಡೇ ಹೋಗಿ ಟ್ಯೂಸ್ಡೇ ಆತನ ಅದೀಗ ಗ್ಯಾದರಿಂಗ್. ಡ್ಯಾನ್ಸ್ ಮಾಡ್ತಿರಿಲ್ಲ, ಹಸು ಹೋಗುತ್ತಾ?
ಅವಾಗ ಮತ್ತೇನ್ರ ಜ್ಯೂಸ್ ಅದು ಕೊಡ್ತಾರ. ಕ್ಯಾಂಟೀನ್ ಐತ್ಲಿ ಅಲ್ಲಿ.
ಇದನ್ನ ಇವತ್ತು ಕೊಡೋ ಬದ್ಲಿ ಅವತ್ತ ಕೊಡ್ಬೇಕಿಲ್ಲ ನಿಮಗ? ಇವತ್ ಕೊಟ್ರ ಏನ್ ಯೂಸ್ ಇದು? ಇವತ್ತು ಇನ್ನ ಅವತ್ ಕೊಟ್ಟಿದ್ರೆ ನಿಮ್ಗೆ ಯೂಸ್ ಆಕಿತ್ತ.
ಪಾಪ, ನಮ್ಮ ಸ್ಕೂಲ್ ಒಳಗ ಒಬ್ಬವ ಅಬ್ಸೆಂಟ್ ಅದ ನಮ್ ಕ್ಲಾಸ್ ಒಳಗ. ಪಾಪ ಅವ್ರಿಗೆ ಸಿಗಲೇ ಇಲ್ಲ.
ಮತ್ತ ಅಬ್ಸೆಂಟ್ ಎಂತಾದ್ರು ಸಿಗಂಗಿಲ್ಲ.